ನೀವೀಗ ಹೇಳಿದ್ರಿ 45 ಜನ ಸೀನಿಯರ್ ಆರ್ಟಿಸ್ಟ್ ಅಂತ ಹೇಳಿದ್ರಿ. ಅದ್ರ ಜೊತೆ ಶ್ರುತಿ, ಅವಿನಾಶ್ ಅವರಾಗಿರಬಹುದು, ರಂಗಾಯಣ ರಘು ಆಗಿರ್ಬೋದು, ಸಾಧು ಕೋಕಿಲ ಆಗಿರ್ಬೋದು, ಇನ್ನೂ ಅನೇಕರು. ಸೊ ನೀವು ಈ ಒಂದು ಸ್ಯಾಂಡಲ್ವುಡ್ಗೆ ನಿಮ್ಗೆ ಇದು ಬ್ರೇಕ್ ನೀಡಿದಂತಹ ಸಿನಿಮಾ, ಈ ಒಂದು ಮೂವಿ ಇಷ್ಟರ ಮಟ್ಟಿಗೆ ಹಿಟ್ ಆಗತ್ತೆ ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಇತ್ತ? ಅದ್ರ ಜೊತೆಗೇನೆ ಅವ್ರ ಜೊತೆ ನಟಿಸಿದಂತಹ ಒಂದು ಫೀಲಿಂಗ್ ಹೇಗಿತ್ತು?
ಎಕ್ಸ್ಪೀರಿಯನ್ಸ್. ಸೊ ಅದೇ ಬ್ಯೂಟಿಫುಲ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಅಂದ್ರೆ ಒಂದು ಸಿನಿಮಾದಲ್ಲಿನೇ ಇಷ್ಟು ಜನ ಜೊತೆ ಆಕ್ಟ್ ಮಾಡುವಂತ ಎಕ್ಸ್ಪೀರಿಯನ್ಸ್ ಅಂಡ್ ಅವ್ರ ಜೊತೆ ಕಲಿಯುವಂತ ಎಕ್ಸ್ಪೀರಿಯನ್ಸ್.
ಹ್ಮ್ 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 ಎಸ್
ನನ್ ಶಾಟ್ ಇಲ್ಲ ಅಂದ್ರೂ ನಾನು ಕೂರ್ತಾ ಇದ್ದೆ ಅವ್ರ ಹತ್ರ. ಅಂದ್ರೆ ಈಗ 3 ಜನರೇಷನ್ ಆರ್ಟಿಸ್ಟ್ ಇದ್ರು, ಶ್ರೀನಿವಾಸ್ ಮೂರ್ತಿ ಸರ್ ಇಂದ ಹಿಡಿದು ನಮ್ ಜನರೇಷನ್ ತನಕನು, ಅಂಡ್ ನಮ್ಕಿನ್ನ ಈಗ ಚಿಕ್ಕ ಮಕ್ಳು ಯಾರು ಬರ್ತಾ ಇದಾರೆ ಅವ್ರುಗಳು ಇದ್ರು.
ಹಿಡ್ದು ಹಾ ಹಾ
ಸೊ ಎಲ್ಲಾ ಜನರೇಷನ್ ಒಟ್ಟಿಗೆ ಒಂಥರ ಹಬ್ಬಗಳಲ್ಲಿ ಹೆಂಗೆ ನಮ್ ಫ್ಯಾಮಿಲೀಸ್ ಎಲ್ಲ ನಾವು ಸೇರಿ ಹಬ್ಬ ಮಾಡ್ತೀವಲ್ಲ ಅದೇ ತರ ಅನ್ಸ್ತಾ ಇತ್ತು. ಸೊ ಕಟ್ ಅಂದಾಗೆಲ್ಲ ನಾವು ಕೇಳ್ತಾ ಇದ್ವಿ, ನೀವು ಆ ಸಿನಿಮಾದಲ್ಲಿ ಆ ಒಂದು ಪಾತ್ರದಲ್ಲಿ ಹೆಂಗ್ ಅನ್ಸ್ತು ನಿಮ್ಗೆ ಶಶಿಕುಮಾರ್ ಸರ್ಗೆಲ್ಲ.
ಹಾ ಹಾ ಓಕೆ.
ಸೊ ಈ ತರ ಅವ್ರ ಹತ್ರ ಎಲ್ಲ ಅವ್ರವ್ರ ಎಕ್ಸ್ಪೀರಿಯನ್ಸ್ ನ ಕೇಳ್ತಾ ಇದ್ದೆ. So it's beautiful.
hmm
And ನಾನು ಆಕ್ಟ್ ಮಾಡಿದಾಗ್ಲೂ ಅವರು, ನಾನು ಸ್ವಲ್ಪ ಸೈಲೆಂಟ್ ಆಗಿರ್ತಿದ್ದೆ ಸೆಟ್ ಅಲ್ಲಿ, ಜಾಸ್ತಿ ಮಾತಂದ್ರೆ ದೊಡ್ಡವರಲ್ವಾ, ಅವ್ರ ಮುಂದೆ ಏನ್ ಮಾತಾಡೋದು ಸುಮ್ನೆ ಇರ್ತಿದ್ದೆ.
ಹೌದು ಹೌದು ಹೌದು.
ಬಟ್ ಟೇಕ್ ಅಲ್ಲಿ ನಾನು ಒಂದ್ ಲಬ್ದಾಗ ಮಾತಾಡಿದ ತಕ್ಷಣ ಅವರೇ ಬಂದು ಅವಿನಾಶ್ ಸರ್ ಆಗಿರ್ಬೋದು, ಶಶಿಕುಮಾರ್ ಸರ್ ಆಗಿರ್ಬೋದು, ಎಲ್ಲ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ರು. ಸೊ ಆಗೆಲ್ಲ ಒಂಥರ ಧೈರ್ಯ ಸಿಗ್ತಾ ಇತ್ತು, ಓಕೆ ಇಷ್ಟ ಆಗ್ತಿದೆ ನಾನ್ ಮಾಡ್ತಾ ಇರೋ ಕೆಲ್ಸ ಅಂತ. ಬಟ್ ಇಷ್ಟ್ರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂಡ್ ಇಷ್ಟು ಜನ ಇಷ್ಟ ಪಡ್ತಾರೆ, ಎಲ್ಲೋದ್ರೂ ಇವಾಗ Sharanya shettyನ ಜಾನ್ವಿ ಜಾನ್ವಿ ಅಂತ ಕರೀತಾರೆ ಅನ್ನೋದು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಜಾನ್ವಿ, ಎಸ್. ಹ್ಮ್ ಹ್ಮ್
ಬಹುಶಃ ಅದು ಎಕ್ಸ್ಪೆಕ್ಟ್ ಮಾಡಿ ಸಿಕ್ಕಿಲ್ಲ ಅಂದಾಗ ಬೇಜಾರಾಗಿರೋದು. ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಇಷ್ಟ್ರ ಮಟ್ಟಿಗೆ ಪ್ರೀತಿ ಸಿಗ್ತಾ ಇರೋದು ಅದೊಂಥರ it's a blessing and ದೇವರ ಆಶೀರ್ವಾದ ಅಷ್ಟೇ. ಇದೆಲ್ಲ ಮ್ಯಾಜಿಕ್ ಆಗ್ಬೇಕು. Because ಎಷ್ಟೋ ಇನ್ನೂ ಚೆನ್ನಾಗ್ ಮಾಡೋರು ಇರ್ತಾರೇನೋ, ಅಥವಾ ಇನ್ನೂ ಕಲಾವಿದರಿದ್ರೆ ಇಲ್ವಾ, ಎಷ್ಟು ಜನ ಕಲಾವಿದ್ರು ಇರ್ತಾರೆ.
ಹ್ಮ್
ಬಟ್ ಬಹುಶಃ ಈ ತರದೊಂದು ಆಪರ್ಚುನಿಟಿ ಸಿಕ್ಕಿ ಈ ತರ ಒಂದು ಬ್ಲೆಸ್ಡ್ ಫೀಲ್ ಆಗಕ್ಕೆ ಆಶೀರ್ವಾದ ಇರ್ಲೇಬೇಕು. ಅದು ಇವತ್ತು ಆ ಆಶೀರ್ವಾದ ನನಗೆ ಸಿಕ್ಕಿದೆ ಅಂತ ನನ್ಗೆ ತುಂಬಾ ಖುಷಿ.
ಹಾಗೇನೆ ಆ ವಿಲನ್ ರೋಲ್ ಮಾಡಿದೀರಾ ನೀವು.
ಹ್ಮ್ ಹ್ಮ್ ಹ್ಮ್
ಆ ಹುಡುಗ ಸಿಗಲ್ಲ ಅನ್ನೋದು ಕನ್ಫರ್ಮ್ ಆದ್ಮೇಲೆ ಆ ಮನೇಲಿರೋ ಒಂದು ಎಲ್ಲಾ ವಸ್ತುಗಳನ್ನ ಚಿಂದಿ ಚಿತ್ರಾನ್ನ ಮಾಡಿ ಹಾಕ್ತೀರಾ, ನನಗೆ ಆ ಹುಡುಗ ಬೇಕೇ ಬೇಕು ಅನ್ನೋ ಕಂಡೀಷನ್ ಹಾಕ್ತೀರಾ. ಒಂದು ಪೊಲೈಟ್ ಆಗಿರೋ ಸೀನ್ ಅಲ್ಲಿ ನೀವು ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ಬೇಕು. ಆ ಒಂದು ಮೊಮೆಂಟ್ ಅಲ್ಲಿ ಹೇಗೆ ಪ್ರಿಪರೇಷನ್ಸ್ ಇತ್ತು? ಸೊ the director ಹೇಳ್ತಿದ್ದಂತಹ ಸೇಮ್ ವೇ ಅಲ್ಲೇ ನಿಮ್ಮ ಒಂದು ಡೆಲಿವರಿ ಡೈಲಾಗ್ ಆಗಿರ್ಬೋದು ಡೆಲಿವರಿ ಆಗ್ತಿತ್ತಾ ಹೇಗೆ?
ಅಂದ್ರೆ ನಂದು ನೀವು ನೋಡಿದ್ರೆ ಫಸ್ಟ್ ಹಾಫ್ ಪಾಸಿಟಿವ್ ಇದೆ, ಸೆಕೆಂಡ್ ಹಾಫ್ ನೆಗೆಟಿವ್ ಇದೆ.
ಎಸ್ ಎಸ್.
ಸೊ ಎರಡು ಶೇಡನ್ನು ಬ್ಯಾಲೆನ್ಸ್ ಮಾಡ್ಬೇಕು. ಅಂದ್ರೆ ಆ ಟೈಮ್ ಲೈನ್ ಅಲ್ಲಿ ಪಾಸಿಟಿವ್ ಆಗಿ ಆಕ್ಟ್ ಮಾಡ್ಬೇಕು, ಇನ್ನೊಂದ್ ಟೈಮ್ ಲೈನ್ ಅಲ್ಲಿ ನೆಗೆಟಿವ್ ಆಗಿ ಆಕ್ಟ್ ಮಾಡ್ಬೇಕು. ಅದೊಂಥರ ಖುಷಿ ಅನ್ಸ್ತಾ ಇತ್ತು, ಚಾಲೆಂಜಿಂಗ್ ಆಗಿರ್ತಾ ಇತ್ತು. ಅಂಡ್ ಆ ವಾಸ್ ಸೀನ್ ಪರ್ಟಿಕ್ಯುಲರ್ಲಿ ನನಗೆ ಹೇಳಿದ್ರು ಈ ತರ ಬರ್ಬೇಕು, ಅಂಡ್ ಅದ್ರಲ್ಲಿ ಮಿಕ್ಸ್ಡ್ ಎಮೋಷನ್ ಇದೆ.
ಹ್ಮ್
ಅಂದ್ರೆ ಬರೀ ಕೋಪ ಅಲ್ಲ, ಕೋಪದ ಜೊತೆ ಅಳ್ಬೇಕು. Because ನನ್ಗೆ ಕಳ್ದೋಗ್ಬಿಡಿದ ಅನ್ನೋ ಒಂದು ಅಳು, ಅಂದ್ರೆ ಪ್ರೀತಿ ಇದೆ ಅವಳಿಗೆ, ಅದು ಅಳ್ಬೇಕು, ಜೊತೆ ಕೋಪನೂ ಇರ್ಬೇಕಂತ.
ಹ್ಮ್.
ಈ ಎರಡು ಮಿಕ್ಸ್ಡ್ ಎಮೋಷನ್. ಅಂಡ್ ಅದು ಒಂದೇ ಟೇಕಲ್ ಮಾಡಿರೋದು.
Because ಹುಡುಗ ಮದ್ವೆ ಆಗ್ತೀನಿ ಅಂತ ಪ್ರಪೋಸ್ ಮಾಡ್ಲಿಕ್ಕೆ ರಿಂಗ್ ತಗೊಂಡ್ ಬಂದು ಕೊನೆಗೆ ಬೇಡ ಮಾಡೋಗ್ಬಿಟ್ರೆ ಬೇಜಾರಾಗಲ್ವಾ?
ಫ್ರೆಂಡ್ ಝೋನ್ ಮಾಡೋಗ್ಬಿಟ್ರೆ ಬೇಜಾರಾಯ್ತು ಅಫ್ಕೋರ್ಸ್.
ಸೊ
ಸೊ ಆ ಅಳು ಅಂಡ್ ಆ ದುಃಖ, ಹರ್ಟು ಅಂಡ್ ಎಂಬರಾಸಿಂಗ್ ಸಿಚುಯೇಷನ್ಸ್, ಒಂಥರ ನಾಚಿಕೆ, ಅದೆಲ್ಲ ಮಿಕ್ಸ್ ಆಗಿ ಬರ್ಬೇಕಿತ್ತು.
ಹ್ಮ್ ಹ್ಮ್.
ಅಂಡ್ ಆ ಶಾಟು ಒಂದೇ ಸತಿ ಮಾಡ್ಬೇಕಿತ್ತು. Because ಆ ವಾಸ್ ಏನ್ ಹೊಡಿತೀವಲ್ಲ, it's a very costly was.
ಹಾ
And ಅವ್ರು ನನಗೆ ಹೇಳಿದ್ರು, ನೋಡು ಒಂದೇ ಟೇಕಲ್ ಮಾಡ್ಬೇಕು, because ಮಾನಿಟರ್ ಒಂದ್ಸತಿ ಬೇಕಿದ್ರೆ ಹಿಂಗೆ ಹಿಂಗ್ ಮಾಡಿ, ಬಟ್ ಒನ್ ಟೇಕಲ್ ಆ ವಾಸ್ ಹೊಡೆದ್ರೆ ಮತ್ತೆ ಅದನ್ನ ರೀಟೇಕ್ ತಗೊಳಂಗಿಲ್ಲ ಅಂತ.
ಹಾ. ಹ್ಮ್. ಹಾ, ಯಾಕಂದ್ರೆ ಮತ್ತೊಂದು ವಾಸ್ ತರಕ್ಕಾಗಲ್ಲ.
ಮೊದಲು ಆ ಪೊಸಿಷನ್ ತರಕ್ಕಾಗಲ್ಲ, because was. So I was like, ಅದನ್ನ ತುಂಬಾ ಮೈಂಡ್ ಅಲ್ಲಿ ಇತ್ತು, ಒನ್ ಟೇಕಲ್ ಇದು ಕಂಪ್ಲೀಟ್ ಆಗ್ಬೇಕು ಅಂತ.
okay. ಹ್ಮ್.
ಸೊ ಅದು ಇನ್ಫ್ಯಾಕ್ಟ್ ಸಿನಿಮಾದಲ್ಲಿ ಯೂಸ್ ಮಾಡಿರೋದು ಒಂದ್ 1 ಮಿನಿಟ್ ಏನೋ, ಬಟ್ ಅದು ಆಕ್ಚುಲಿ 2.5 minute 2 stretch ಒಂದ್ ಸೀನ್ ಮಾಡಿದ್ದೆ ನಾನು.
ಓಕೆ ಓಕೆ.
ಅಂದ್ರೆ ಹಿಂಗ್ ಹೊಡೆದು ಒಂದೊಂದು ಇಷ್ಟು ಉದ್ದ ಡೈಲಾಗ್ ಹೇಳಿ ಲಾಸ್ಟ್ ಅಲ್ಲಿ ಅಳೋದಂಥದ್ದು. It was a big big big, ನಾನು ಫಸ್ಟ್ ಟೈಮ್ ಅಷ್ಟು ಲೆಂತಿ ಒನ್ ಟೇಕ್ ಅಲ್ಲಿ ತಗೊಂಡಿದ್ದು.
ಹ್ಮ್ ಹ್ಮ್.
ಅಂಡ್ ಒನ್ ಟೇಕೇನೆ ಎಲ್ರಿಗೂ ಇಷ್ಟ ಆಗೋಯ್ತು, because it natural ಆಗಿ ಬಂತು ಅಂತ. ಎಲ್ಲ ಕ್ಯಾಮ್ರಾಮನ್ ಇಂದ ಹಿಡಿದು ಪ್ರತಿಯೊಬ್ರು ಕ್ಲಾಪ್ ಮಾಡಿದ್ರು. ಸೊ ಫಸ್ಟ್ ಟೈಮ್ ಅಷ್ಟು ಜನ ಆರ್ಟಿಸ್ಟ್ ಮಧ್ಯೆ ಎವ್ರಿಬಡಿ ಕ್ಲಾಪ್ಡ್, ಸಖತ್ತಾಗಿ ಮಾಡಿದೆ.
ಹಾ,
ಅಂಡ್ ಗ್ಲಿಸರಿನ್ ಅದು ನಿಜವಾಗ್ಲೂ ಹತ್ತಿದ್ದು, ಅದು ಗ್ಲಿಸರಿನ್ ಯೂಸ್ ಮಾಡಿಲ್ಲ, because ಆ ಕೋಪದಿಂದ ಅಳು ಕನ್ವರ್ಟ್ ಆಗ್ಬೇಕಲ್ಲ.
ಒಂದು ಧೈರ್ಯ ಕೊಡುವಂತಹ ಮೊಮೆಂಟ್.
ಸೊ ಅಲ್ಲಿ ಹತ್ತಿದ್ದು ಆಗಿರ್ಬೋದು, ಅವರೆಲ್ಲ ತುಂಬಾ ಇಡೀ ಸೆಟ್ ಕ್ಲಾಪ್ ಮಾಡತ್ತಲ್ಲ ಆಫ್ಟರ್ ಆಕ್ಟಿಂಗ್, ಅದೊಂಥರ life time memory.
ಹ್ಮ್ ಹ್ಮ್.
And theatre actually ಇದೆ, ಟ್ರಿಮ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಒಂದ್ ಚಿಕ್ಕದ್ ಹಾಗೆ ಇದೆ, ಬಟ್ ಅದೇ ಇಷ್ಟು ಇಷ್ಟ ಪಡ್ತಾ ಇದಾರೆ.
ಓಕೆ.
ಸೊ ನಾನು ಡೈರೆಕ್ಟರ್ ಕೇಳ್ತಾ ಇದ್ದೆ, ಅದೊಂದು ಫುಲ್ ಸೀನ್ ಇದ್ರೆ ನನ್ ಕೊಡಿ, ಅಟ್ಲೀಸ್ಟ್ ನನ್ನ ಮೆಮೊರಿಗೆ ಇಟ್ಕೋತೀನಿ ಅಂತ. ಸೊ ಇಸ್ಕೋಬೇಕು ಅದನ್ನ 2.5 ನಿಮಿಷದ ಬೈಕ್.
ನಿಮಗೆ ಆ ಒಂದು ಶೂಟಿಂಗ್ ಪಾರ್ಟ್ ನ ಒಂದು ರಾ ಫುಟೇಜಸ್ ಬೇಕು ಅಂತನಾ?
ಅದೊಂದ್ ಸೀನು.
ಓಕೆ, ನೋಡೋಣ, ಈ ಮುಖಾಂತರ ಡೈರೆಕ್ಟರ್ ನಾವು ಕೇಳ್ತೀವಿ ಕೊಡ್ಬೋದೇನೋ ಅಂತ ಹೇಳಿ. ಹಾಗೆ ನಿಮ್ಮ ಪಾರ್ಟ್ ಆಫ್ ಶೂಟಿಂಗ್ ಎಷ್ಟು ದಿನಗಳ ಕಾಲ ನಡೀತು?
ನಾನು 20 ಡೇಸ್ ಶೂಟ್ ಮಾಡಿದ್ದೀನಿ.
ಹ್ಮ್.
ಸಾಂಗ್ ಬೇರೆ ವಿಯೆಟ್ನಾಂ ಅಲ್ಲಿ ಈಗ ಏನ್ ದ್ವಾಪರ ಸಾಂಗ್ ಇದೆಯಲ್ಲ, ಸೊ ದ್ವಾಪರ ಸಾಂಗು ಅಂಡ್ ನಮ್ ಸಾಂಗ್ ಕಾಣದೆ ಹೇಗಿರುತ್ತೆ, ಹಾಗೆ ಚಿನ್ನಮ್ಮ ಚಿನ್ನಮ್ಮ ಸಾಂಗ್, ಈ ಮೂರು ಸಾಂಗ್ ವಿಯೆಟ್ನಾಂ ಅಲ್ಲಿ ಒಟ್ಟಿಗೆ ಶೂಟ್ ಆಗಿದೆ.
ಹಾ ಹಾ. ಓಕೆ. ಒಂದು ಸಾಂಗ್ ಶೂಟಿಂಗ್ ಅಲ್ಲಿ ತುಂಬಾ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ರ, ನಿಮ್ಮ ಡ್ರೆಸ್ ಆಗಿರ್ಬೋದು, ನಿಮ್ಮ ಗ್ಲಾಮರಸ್ ಆಗಿರ್ಬೋದು, ಎವ್ರಿಥಿಂಗ್ ವಾಸ್ ಸೋ ಬ್ಯೂಟಿಫುಲ್. ಆ ಒಂದು ಮೂವಿಯಲ್ಲಿ ಒಂದು ಈ ದ್ವಾಪರ ಮೂವಿಯಲ್ಲಿ ದ್ವಾಪರ ಸಾಂಗ್ ಎಷ್ಟು ಹಿಟ್ ಆಗಿದೆಯೋ ನಿಮ್ಮ ಒಂದು ಹಾಡು ಕೂಡ ಅಷ್ಟೇ ಹಿಟ್ ಆಗಿದೆ. ನಿಮ್ಮ ಒಂದು ಅದ್ರಲ್ಲಿ ಒಂದು ಡಾನ್ಸ್ ಆಗಿರ್ಬೋದು, ನೀವು ಕೂಡ basically classical and western dancer. So ಹೇಗಿತ್ತು ಆ ಡಾನ್ಸ್ ಅಲ್ಲಿ ಆಗಿರ್ಬೋದು, ಆ ಒಂದು ಸಾಂಗ್ ಶೂಟಿಂಗ್ ಅಲ್ಲಿ ಆಗಿರ್ಬೋದು?
ಈ ಸಾಂಗ್ ಅಂದ್ರೆ ನಮ್ DOP thanks ಹೇಳ್ಬೇಕು ನಾನು, because ನನ್ಗೆ ಆಕ್ಚುಲಿ ಕತೆ ಕೇಳಿದಾಗ ನಂಗೆ ಸಾಂಗ್ಸ್ ಇರ್ಲಿಲ್ಲ ಆಯ್ತಾ.
ಹ್ಮ್ ಹ್ಮ್
ಸೊ ಬಟ್ ನಾನು ಆಕ್ಟ್ ಮಾಡ್ತಾ ಮಾಡ್ತಾ ಹೇಳಿದ್ನಲ್ಲ, ಈಗೆಲ್ಲ ಕ್ಲಾಪ್ ಮಾಡಿದ್ರು. ಸೊ ಅವ್ರಿಗೆ ಒಂಥರ ತುಂಬಾ ಇಷ್ಟ ಆಯ್ತು ನನ್ ಕ್ಯಾರೆಕ್ಟರ್. ಎಲ್ಲರೂ ಇಲ್ಲ ಇದಕ್ಕೊಂದ್ ಸಾಂಗ್ ಇರ್ಲೇಬೇಕು ಅಂತ ಹೇಳಿ the song.
Yeah.
So ಆ ಸಾಂಗ್ ಇಷ್ಟ್ರ ಮಟ್ಟಿಗೆ ಚೆನ್ನಾಗತ್ತೆ ಅಂತ ಅವರು ಮೋಸ ಅನ್ಕೊಂಡಿರ್ಲಿಲ್ಲ. ಇದೆಲ್ಲ ಮಾಡಿದ್ಮೇಲೆ ಅವ್ರು ಕಾಲ್ ಮಾಡಿ ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸ್ ಅಂತ. Because ಎಲ್ಲರೂ ಕಾಲ್ ಮಾಡಿ ನೀವು ಡಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ ಅಂಡ್ ಆ ಬೆಂಡು ಇದೆಲ್ಲ ಇತ್ತಲ್ಲ, so it was really ಎಲ್ಲರೂ.
ಹ್ಮ್ ಹ್ಮ್ S posture ಗಳಾಗಿರ್ಬಹುದು, ಆ ಒಂದು ಮೂಮೆಂಟ್ಸ್ ಗಳಾಗಿರ್ಬೋದು, everything.
Yeah, so everybody is happy and including Ganesh sir ಕೂಡ ನನ್ಗೆ ಅದನ್ನೇ ಹೇಳಿದ್ರು, ಡಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಂಡ್ ಅವ್ರಿಗೂ ಸಖತ್ ಇಷ್ಟ ಆಯ್ತು ಗಣೇಶ್ ಸರ್ಗೆ ಡಾನ್ಸ್. ಇನ್ಫ್ಯಾಕ್ಟ್ ಶೂಟ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು ಅವರು, ಸೂಪರ್ ಆಗಿ ಮಾಡ್ತಿದ್ಯಾ, ಮಾಡು ಮಾಡು ಅಂತ.
ನನಗೆ ಆಕ್ಚುಲಿ ನಾನ್ ನೋಡಿದ ಪ್ರಕಾರ ಅವರ ಪಾರ್ಟ್ಗಿಂತ ನಿಮ್ಮ ಪಾರ್ಟ್ ಆಫ್ ಮೂಮೆಂಟ್ಸ್ ಡಾನ್ಸೇ ಜಾಸ್ತಿ ಇತ್ತು. ನಿಮಗೆ ಒಂದು ಸಪೋರ್ಟಿವ್ ಆಗಿ ಅದ್ರಲ್ಲಿ ಅವ್ರು ಕಾಣಿಸ್ಕೊಂಡಿದ್ದಾರೆ ಬಿಟ್ರೆ ನಿಮ್ಮ ಒಂದು ಪಾತ್ರವೇ ಹೆಚ್ಚಾಗಿತ್ತು.
ಹೌದು ಹೌದು ಹೌದು.
ಸೊ
ಸೊ ಅದೇ ಅದನ್ನು ಹೇಳ್ತಾ ಇದ್ರು ಅವರು ಸಾಂಗ್ ಅಲ್ಲಿ, ಏ ಈ ಸಾಂಗ್ ನಂದಲ್ಲ, ಈ ಸಾಂಗ್ ಇವಳ್ದೆ, ಈ ಸಾಂಗ್ ಇವಳ್ದೆ ಅಂತ.
ಹಾ
So it's great of him ಅಲ್ಲ, ಲೈಕ್ ಅಂದ್ರೆ ಈಗ ಒಂದು ಸ್ಟಾರ್ ಆಗಿರೋರು he would have told ನಾನ್ ಸುಮ್ನೆ ಹೇಳ್ತಿದ್ದೀನಿ ನಾನ್ ಮಾಡಲ್ಲ ಅಂತ ಹೇಳ್ಬೋದಿತ್ತು, ಬಟ್ he really supported.
ಹ್ಮ್ ಹ್ಮ್
ಪ್ರತಿಯೊಂದ್ ಫ್ರೇಮ್ ಅಲ್ಲೂ ನೋಡ್ಬಿಟ್ಟೆ ತುಂಬಾ ಚೆನ್ನಾಗ್ ಮಾಡ್ತೀಯಾ, ಮಾಡು ಮಾಡು ಅಂತ ಹೇಳ್ತಾ ಇದ್ರು. ಸೊ ಅದು ಪ್ರಾಬ್ಲಿ ಎಲ್ಲಾ ಸ್ಟಾರ್ಸ್ಗೂ ಬರಲ್ಲ ಅದು, because ಈಗ ಹೀರೋಯಿನ್ ಮೇನ್ ಆಗಿ ಇದ್ಬಿಟ್ಟು ನಾವ್ ಸುಮ್ನೆ ಇರ್ತೀವಿ ಅಂದ್ರೆ
ಹುಡುಗಂದೇನು ಪಾರ್ಟ್ ಅನ್ನೋ ತರ ಆಗುತ್ತೆ.
ಕ್ವೆಶನ್ ಮಾಡ್ಬೋದಿತ್ತು ಅವರು, ಬಟ್ ಅವ್ರು ಮಾಡ್ಲಿಲ್ಲ, ಅವ್ರು ಸಪೋರ್ಟ್ ಮಾಡಿದ್ರು ಅದಕ್ಕೆ.
ಓಕೆ, ಡೈರೆಕ್ಟ್ ಆಗಿ ನಿಮ್ ವಿಚಾರಕ್ಕೆ ಬರ್ತೀನಿ. ವಿಲನ್ ಆಗಿ ಕಾಣಿಸ್ಕೊಂಡಿದ್ರೆ ಅದ್ರಲ್ಲಿ ಆ ಹುಡುಗ ಬೇಕೇ ಬೇಕು ಅನ್ನುವಂತ ಒಂದು ಹಠ ಕೂಡ ನಿಮ್ಮಲ್ಲಿತ್ತು. ಸೊ ಈಗ ನಿಮ್ಮ ಜೀವನದಲ್ಲಿ ನಿಮ್ಮ ಮದುವೆ ವಿಚಾರ ಅಥವಾ ಯಾರಾದ್ರೂ ಈಗ ಆಲ್ರೆಡಿ
ನನ್ ಮದ್ವೆ ಅಂದ ತಕ್ಷಣ ಲೈಕ್
ನೋ, ಯಾಕೆ, why no? It's a part of life ಅಲ್ವಾ?
beautiful part of life, but ಈಗ ಸದ್ಯಕ್ಕೆ ಇಲ್ಲ, ಯಾಕಂದ್ರೆ ಈಗಿನ್ನೂ ಓದ್ ಮುಗ್ದಿದೆ.
S. ಹ್ಮ್
ಸೊ ಒಂದ್ ವರ್ಷ ಆಯ್ತು ಅಷ್ಟೇ, ಅಂದ್ರೆ ಆಕ್ಟಿಂಗ್ ಕಂಪ್ಲೀಟ್ ಫುಲ್ ಟೈಮ್ ಮಾಡ್ಕೊಂಡು ಡಿಗ್ರಿ ಮುಗಿಸಿ. ಸೊ ಇನ್ನು ತುಂಬಾ ಏಜ್ ಇದೆ, ಇನ್ನು ನಮ್ಮ ಅಕ್ಕಂದ್ರೆ ಎಲ್ಲ ಮದ್ವೆ ಆಗ್ಬೇಕಾಗಿದ್ದಾರೆ. ಸೊ ಅವರೆಲ್ಲ ಮುಗಿಸ್ಕೊಂಡು ಆರಾಮಾಗಿ. ನನ್ಗೇನ್ ಗೊತ್ತಾ ಅಂದ್ರೆ ಇವಾಗ ಎಲ್ಲ ಹೇಳ್ತಾರಲ್ಲ, ಇನ್ನೇನು ಮೂವಿ ಎಲ್ಲ ಮಾಡಾಯ್ತು, ಏನ್ ಬೇಕಿತ್ತು, ಒಂದ್ ಹಿಟ್ ಸಿನಿಮಾ ಕೊಡ್ಬೇಕಿತ್ತು, ಕೊಟ್ಟಾಯ್ತು, ಈಗ ಮದ್ವೆ ಮಾಡಿ ಸೆಟ್ಲ್ ಆಗ್ಬಿಡ್ಲಿ ಮಗ್ಳು ಅಂತ ನಮ್ಮ ಅಪ್ಪಂಗೆಲ್ಲ ಹೇಳ್ತಾರೆ.
ಹಾ
ಅವಾಗ ನಾನ್ ನಮ್ಮ ಅಪ್ಪಂಗೂ ಅದ್ನೇ ಹೇಳಿದ್ದು, ಅಂದ್ರೆ ಈಗ ಒಂದ್ ಹೆಣ್ಮಗು ಅಂದ ತಕ್ಷಣ ಮದ್ವೆ ಮಾಡಿ ಸೆಟ್ಲ್ ಆಗ್ತಾರೆ ಅನ್ನೋದೇನಕ್ಕೆ, ಸೆಟ್ಲ್ ಆಗ್ಲಿ ಆಮೇಲೆ ಮದ್ವೆ ಮಾಡಿ.
ಮದ್ವೆ, exactly,
So I don't want to depend on ಇನ್ಯಾರೋ ದುಡ್ಡು ಮಾಡಿರ್ತಾರೆ ಅವ್ರ ಮದ್ವೆ ಆಗಿ ಸೆಟ್ಲ್ ಆಗ್ಬೇಕು ಅಂತ. So I believe in independency. ನಾನು 10th standard ಇಂದಾನೆ ನಾನು ಅರ್ನ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ, ಇವೆಂಟ್ಸ್ ಮಾಡ್ತಾ ಇದ್ದೆ, ಡಾನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದೆ, ಈ ತರ ಟೆಂಪಲ್ಗೆಲ್ಲ ಬರೋದು, ಭರತನಾಟ್ಯ ಆಡೋದು, 500-600 ರೂಪಾಯಿ ಕೊಡೋರು.
very nice.
ಸೊ ನಾನು 16 ವರ್ಷದಿಂದಾನು ನನ್ ದುಡ್ಡು, ನನ್ನ ಎಜುಕೇಶನ್ ನಮ್ಮ ಅಪ್ಪ ಕೊಡ್ತಾ ಇದ್ರು ಬಿಟ್ರೆ ಪ್ರತಿಯೊಂದು ಏನೇ ಬೇಕಿದ್ರು, ಒಂದು ಏನೇ ಖರ್ಚಿದ್ರು, ಒಂದ್ ನನ್ ಫೋನ್ ಬೇಕು ಅಂದ್ರೂ, ನನ್ ಡ್ರೆಸ್ ಬೇಕು ಅಂದ್ರೂ ನಾನ್ ತಗೊಂತಾ ಇದ್ದೆ.
ಹ್ಮ್ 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 ಸೈಡ್ಸ್ ಏನೇ ಖರ್ಚುಗಳಿದ್ರು. Very nice, very independent.
so ಆ ತರ ವೆರಿ ಇಂಡಿಪೆಂಡೆಂಟ್ ಆಗಿ ಬೆಳ್ದಿರೋದು. ನಮ್ ಅಪ್ಪನ್ thanks ಹೇಳ್ಬೇಕು, ಅವ್ರ ಆತರ ಬೆಳ್ಸಿದ್ರು ನನ್ನ. ಸೊ ಆ ಹಠ ಎಷ್ಟ್ರ ಮಟ್ಟಿಗಿದೆ ಅಂದ್ರೆ, ನಾನ್ ಸೆಟಲ್ ಆಗಿ ಅದಾದ್ಮೇಲೆ ನಾನು ಮದ್ವೆ ಆಗ್ಬೇಕು ಅಂತ ಅಷ್ಟು ತಲೆಯಲ್ಲಿ ಅದು ಕೂತ್ಕೊಂಡಿದೆ. ಸೊ ಫಸ್ಟ್ ಸೆಟಲ್ ಆಗ್ತೀನಿ, then ಮದ್ವೆಗೆ ನಿನ್ನ ಕರಿತೀನಿ.
Okay, ಖಂಡಿತವಾಗಿಯೂ ನಾವು ಕೂಡ ಬರ್ತೀವಿ. ಅಟ್ಲೀಸ್ಟ್ ನಿಮ್ ಡ್ರೀಮ್ ಬಾಯ್ ಹೇಗಿರ್ಬೇಕು ಅನ್ನೋದಾದ್ರೂ ಹೇಳಿ. ಕೃಷ್ಣನ್ ತರಾನೇ ಇರ್ಬೇಕಾ, ಅಂದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ತರ ಇರ್ಬೇಕಾ, ಅಥವಾ ಯಾವ ತರ ಇರ್ಬೇಕು?
ಕೃಷ್ಣ ತರ ಇರ್ಬಾರ, ಗಣೇಶ್ ತರ.
ಪ್ರತಿಯೊಂದು ಹೆಣ್ಮಗುಗೂ ಕೂಡ ಅವರನ್ನ ಮದ್ವೆ ಆಗುವಂತ ಹುಡುಗ ಹೀಗೆ ಇರ್ಬೇಕು ಅನ್ನುವಂತ ಒಂದು ಎಕ್ಸ್ಪೆಕ್ಟೇಷನ್. ಅದು ತಪ್ಪು ಅಂತ ಹೇಳಲ್ಲ, ಅವರವರ ಜೀವನಕ್ಕೆ ಅದು ವೈಯಕ್ತಿಕವಾಗಿ ಬೇಕಾಗಿರುವಂತದ್ದು.
ಹೌದು.
ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು?
ನನ್ ತುಂಬಾ ಅರ್ಥ ಮಾಡ್ಕೋಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು, ಹಾಗೆ ಟ್ರಸ್ಟ್ ಇರ್ಬೇಕು, ನಂಬಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಹಾ
ಯಾಕಂದ್ರೆ ಅದನ್ನು ಎಸ್ಪೆಷಲಿ ಈಗ ನಮ್ಮ ಇಂಡಸ್ಟ್ರಿಲಿ ನಮ್ಗೆ ಕಾಂಪ್ಯಾಕ್ಟಿಬಿಲಿಟಿ ಅಂತ ತುಂಬಾ ಇಂಪಾರ್ಟೆಂಟ್. ಸೊ ಅದಿರ್ಬೇಕು. ಅಂಡ್ ನನ್ಗೆ ಇನ್ನೊಂದ್ ಏನ್ ಗೊತ್ತಾ, ಈಗ ನಾನ್ ಹೆಂಗೆ ಡ್ರೀಮರ್ ಅಲ್ವಾ, ನಾನ್ 5 ವರ್ಷದಲ್ಲಿ ಹಿಂಗ್ ಇರ್ಬೇಕು, ಆ ತರ ತುಂಬಾ ಡ್ರೀಮ್ ಮಾಡ್ತೀನಿ ನಾನು.
ಹಾ ಎಸ್ ಎಸ್
ಆ ಡ್ರೀಮ್ಗೆ ಸಪೋರ್ಟ್ ಮಾಡಿ ಅವನಿಗೂ ಒಂದ್ ಡ್ರೀಮ್ ಇರ್ಬೇಕು ಅಷ್ಟಂದ್ರೆ.
ಹಾ
ಈಗ ಒಬ್ಬೊಬ್ರು ಇರ್ತಾರೆ, ತುಂಬಾ ದುಡ್ಡು ಇರುತ್ತೆ, ಬಟ್ ಏನು ಕೆಲಸ ಮಾಡಲ್ಲ, ಅಪ್ಪನ್ ದುಡ್ಡಿದೆ ಬಿಡ ಜಾಲಿ ಜಾಲಿ ಅಂತ.
ಹಾ ಜಾಲಿ ಮಾಡ್ಕೊಂಡಿರೋಣ.
ನನ್ಗೆ ಅದೊಂಥರ ತುಂಬಾ ಬೋರಿಂಗ್ ಕ್ಯಾರೆಕ್ಟರ್ ಅನ್ಸುತ್ತೆ ನನ್ಗೆ. ನನ್ಗೇನಂದ್ರೆ ಅವ್ರ ಸ್ವಂತವಾಗಿ ನಾನ್ ಇದು ಮಾಡ್ಬೇಕು, ನಾನ್ ಹಿಂಗಾಗ್ಬೇಕು, ನಾನ್ 5 ವರ್ಷದಲ್ಲಿ ಈ ತರದ ಒಂದು ಡ್ರೀಮ್ಸ್ ಇರ್ತಾರಲ್ಲ, ಆ ತರ ಕ್ಯಾರೆಕ್ಟರ್ ನಂಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ. Because ಅಂದ್ರೆ ಮಾತಾಡಕ್ ಅಟ್ಲೀಸ್ಟ್ ಏನಾರ ಇರತ್ತೆ ಅವ್ರ ಹತ್ರ. ಸೊ ಆ ತರ ಒಂದು ಅವ್ರುನು ಡ್ರೀಮರ್ ಆಗಿರ್ಬೇಕು, ಕೆಲ್ಸ ಮಾಡ್ಬೇಕು ಚೆನ್ನಾಗಿ ಅವ್ರುನು, ಆಯ್ತಾ ಅಷ್ಟೇ.
ಓಕೆ,
ಅದ್ ಬಿಟ್ರೆ ಇನ್ನೆಲ್ಲ ಚಿಕ್ಕ ಪುಟ್ಟ ಲಿಟಲ್ ಥಿಂಗ್ಸ್ ಮಾಡ್ಬೇಕು. ನನ್ ಬರ್ಡೇ ಅಂದ್ರೆ ಅದನ್ನ ಹಬ್ಬದ ತರ ಸೆಲೆಬ್ರೇಟ್ ಮಾಡ್ಬೇಕು, ಅಂಡ್ ಇಷ್ಟೇ ಮುದ್ದು ಮಾಡ್ಬೇಕು, ಇನ್ನೇ ಅಷ್ಟೇ, ಇನ್ನೇನು ಎಕ್ಸಾಕ್ಟ್ಲಿ.
ಹೆಣ್ಮಕ್ಳಿಗೆ ಇರೋದ್ ಇಷ್ಟೇ ಖುಷಿ, ಒಂದ್ ಪಾನಿಪುರಿ, ಒಂದ್ ಗೋಬಿ ಮಂಚೂರಿ, ಒಂದ್ ಬರ್ಡೇ, ಒಂದು Night wish.
ಸಾಯಂಕಾಲ ಅವರೇ ಸರ್ಪ್ರೈಸಿಂಗ್ ಆಗಿ ಬಂದ್ ಬಂದ್ ಅಂತ ಒಂದು ಮಸಾಲೆ ಪುರಿ ಕೊಡ್ಬೇಕು.
ಎಸ್
ಈ ತರ ಒಂದು ಚಿಕ್ಕ ಪುಟ್ಟ ಆಸೆಗಳು, ಆ ಲಿಟಲ್ ಥಿಂಗ್ಸ್ ಗೆ ಬೆಲೆ ಕೊಡೋರಾಗಿರ್ಬೇಕಷ್ಟೇ. ಅಂದ್ರೆ 1 ಲಕ್ಷ ಕಳ್ಸಿದೀನಿ ಟೈಮ್ ಕೊಡಕ್ ಆಗಲ್ಲ, ಈ ತರ ಇರ್ಬಾರ್ದು.
ಓಕೆ
1 ಲಕ್ಷ ಕೊಟ್ಟಿಲ್ಲ ಅಂದ್ರೆ ಒಂದ್ 10 ರೂಪಾಯಿ ಕೊಟ್ರುನು ಒಂದ್ ಇಡೀ ದಿನ ಅಂದ್ರೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅದಕ್ಕೆ.
ಹಾ ಸೊ ನೋಡಿ, ಇಲ್ಲೊಂದ್ ಸ್ವಯಂವರ ನಡ್ಸಿದೀವಿ. ಹುಡುಗ ಹೇಗಿರ್ಬೇಕು ಅನ್ನೋದನ್ನ ಹೇಳಿದ್ದಾರೆ. ಆ ತರ ನೇಚರ್ ಇರುವಂತಹ ಹುಡುಗ ಯಾರ ಇದ್ರೆ ಖಂಡಿತವಾಗಿಯೂ ಅಪ್ರೋಚ್ ಮಾಡ್ಬೋದು. ತಕ್ಷಣ ಕಲ್ದಿದ್ರು ಒಂದ್ 5 ವರ್ಷ 6 ವರ್ಷ ಬಿಟ್ಟು ನಾವು ಮದ್ವೆಗೆ ಪ್ಲಾನ್ ಮಾಡಬಹುದು ಅಲ್ವಾ ಮ್ಯಾಮ್?
ಎಸ್ ಎಸ್.
Yes, okay. ಕೊನೆಯದಾಗಿ ನಮ್ಮ shivamogga ದ ಸುಂದರವಾಗಿರುವಂತಹ ತುಂಗಾ ತಟದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದೀವಿ. ನಮ್ಮ ಮಲೆನಾಡಿನ ಹುಡುಗಿಯೂ ಕೂಡ ಹೌದು, ಕರಾವಳಿಯ ಹುಡುಗಿಯೂ ಕೂಡ ಹೌದು. ನಮ್ಮ ಮಲೆನಾಡಿನ ಬಗ್ಗೆ, shivamogga ದ ಬಗ್ಗೆ ಏನ್ ಹೇಳ್ತೀರಾ?
ಎಷ್ಟು ನೆಮ್ಮದಿ ಅನ್ನಿಸ್ತಾ ಇದೆ ಅಂದ್ರೆ ನನ್ಗೆ ಇಲ್ಲಿ ಕುತ್ಕೊಂಡು ನಿಜವಾಗ್ಲೂ ಒಂಥರ ಬ್ಲೆಸ್ಡ್ ಅದು. ಇಲ್ಲಿರೋರಿದಾರೆ, ಇಲ್ಲಿ ಹುಟ್ಟಿ ಇಲ್ಲೇ ಬೆಳ್ದಿ ಇಲ್ಲಿ ವಾಸಿಸ್ತಾರಲ್ಲ, ಅವ್ರಂತ ಲಕ್ಕಿಯೆಸ್ಟ್ ಪರ್ಸನ್ ಯಾರು ಇಲ್ಲ ಅನ್ಸುತ್ತೆ.
ಎಸ್
ಯಾಕಂದ್ರೆ ಈ ಒಂದು ಸ್ವಚ್ಛವಾದ ಗಾಳಿ ಇದೆಯಲ್ಲ, ನಾನು ಅದೇ ಇವಾಗ ಬರ್ಬೇಕಾದ್ರೆ ಕಾರಲ್ಲಿ ಎಸಿ ಹಾಕಿದ್ರೆ ಲೈಕ್ ಬೇಡ, ಆ ಗಾಳಿ ಇದೆಯಲ್ಲ, ಇದಕ್ಕಿನ್ನ ಹೆಚ್ಚು ಏನ್ ಬೇಕು ಅಂತ.
ಎಸ್,
ಎಷ್ಟು ಬ್ಯೂಟಿಫುಲ್ ಆಗಿದೆ, ಯಾವ್ದು ಒಂಥರ ಥಾಟ್ಸೇ ಬರಲ್ಲ ನೆಗೆಟಿವ್, ಅಷ್ಟು ಎಂಜಾಯ್.
ನೇಚರ್ ನ ಎಂಜಾಯ್ ಮಾಡ್ಬೇಕು.
ಸೊ ಅದಕ್ಕೆ ಬಹುಶಃ ಇಲ್ಲಿನ ಜನರು ಕೂಡ ತುಂಬಾ ಪಾಸಿಟಿವ್ ಆಗಿರ್ತಾರೆ because of ಈ ಒಂದು ಗಾಳಿಯಿಂದ ಅನ್ಸುತ್ತೆ.
ಹ್ಮ್
ಅಂಡ್ ನನ್ನ ಮತ್ತೆ shivamogga ದ ನಂಟು ಬಗ್ಗೆ ಹೇಳ್ಬೇಕಂದ್ರೆ, ನಮ್ ತಂದೆ ಬಂದು ರಿಪ್ಪನ್ಪೇಟೆ ಅವರು, ನಮ್ಮ ಅಮ್ಮ ಬಂದು ಗರ್ತಿಕೆರೆ ಅವರು.
ಹ್ಮ್
ಸೊ ನನ್ನ ಅಜ್ಜಿ ಊರೆಲ್ಲ ಕುಂದಾಪುರ. ಸೊ ಹಾಗಾಗಿ ಕರಾವಳಿನೂ ಇದೆ, ಈ ಕಡೆ ಮಲೆನಾಡು ಹುಡುಗಿನೂ ತರ ಎರಡು ಮಿಕ್ಸ್.
ಮಲೆನಾಡು ಇದೆ.
ಬಟ್ ನಾನು ಹುಟ್ಟಿದ್ದು shivamogga ದಲ್ಲಿ, ಸಾಗರದಲ್ಲಿ.
ಹ್ಮ್
ಅದಾದ್ಮೇಲೆ ಒಂದು ಆಲ್ಮೋಸ್ಟ್ 2 ವರ್ಷ ಇಲ್ಲೇ ಇದ್ದೆ. Then ನನ್ನ ಬೆಂಗಳೂರಿಗೆ ಅಪ್ಪ ಅಮ್ಮ ಎಲ್ಲ ಬೆಂಗಳೂರಿಗೆ ಶಿಫ್ಟ್ ಆದೆ. ಬಟ್ ಪ್ರತಿ ವರ್ಷನೂ ಬ್ರೇಕ್, ಸಮ್ಮರ್ ಹಾಲಿಡೇಸ್ ಇರುತ್ತಲ್ಲ, ಏಪ್ರಿಲ್ ಮೇ, ಅಜ್ಜಿ ಮನೆ, ಇಲ್ಲಿ ಬಾ, ಇಲ್ಲಿ ಆರಾಮಾಗಿ ಎಂಜಾಯ್ ಮಾಡು, ಇಲ್ಲೇ ಈ ಮಣ್ಣಿನಲ್ಲಿ ಅದೇನೋ ಗರಟೆ ಚಿಪ್ಪಲ್ಲಿ ಕಿಚನ್ ಸೆಟ್ ಆಟಾಡೋ.
ಇರೋ ಮಾಡು, ಇಲ್ಲಿ ಫುಡ್ ನ ಘಮ
ನಮ್ಗೆ ಇನ್ಫ್ಯಾಕ್ಟ್ ನಿಜವಾಗ್ಲೂ ಕಿಚನ್ ಸೆಟ್ ಎಲ್ಲ ತಂದೆ ಕೊಟ್ಟಿಲ್ಲ. ಇಲ್ಲೇನು ಇಲ್ಲ,
ನ್ಯಾಚುರಲ್ ಆಗಿ ಸಿಕ್ಕಿತ್ತು.
ಗರಟಲ್ಲಿ ಮಣ್ಣೆಲ್ಲ ಹಾಕ್ಬಿಟ್ಟು ಆ ಕಿಚನ್ ಸೆಟ್ ಮಾಡೋದು, ಅದೆಲ್ಲ ಒಂಥರ ಬ್ಯೂಟಿಫುಲ್ ಮೆಮೊರಿ ನಂಗೆ ಅಜ್ಜಿ ಮನೇಲಿ ಕಳೆದಂತ ಮೆಮೊರಿ ಈಗ್ಲೂ ಇದೆ. ಈಗ್ಲೂ ಬರ್ತೀನಿ ವರ್ಷಕ್ಕೆ ಒಂದ್ಸತಿ, ಯಾವಾಗಾನ ಬ್ರೇಕ್ ಬೇಕು ಅಂತ, ಅಥವಾ ದೀಪಾವಳಿ. ಸೊ 2 ಟೈಮ್ 6 ತಿಂಗ್ಳಿಗೆ ಒಂದ್ಸತಿ ಇಲ್ಲಿ ಬಂದು ಹೋಗ್ತಾ ಇದ್ದೆ.
ಹ್ಮ್ ಹ್ಮ್ ವೆರಿ ನೈಸ್.
ಅಂಡ್ ಲಾಕ್ ಡೌನ್ ಅಂತ ಅನೌನ್ಸ್ ಆಗಿದ ತಕ್ಷಣ ನಾ ಫಸ್ಟ್ ಮಾಡಿದ್ದೇನೆ ಗಂಟು ಮೂಟೆ ಎಲ್ಲ ಕಟ್ಕೊಂಡು shivamogga ಕ್ಕೆ ಬಂದಿದ್ದು.
ಕಟ್ಕೊಂಡು ಶಿಫ್ಟ್.
ಯಾಕಂದ್ರೆ 2-3 ತಿಂಗಳು ಇನ್ನೇನ್ ಕೆಲ್ಸ ಇಲ್ಲ, ಬೆಂಗಳೂರು ಆರಾಮಾಗಿರೋಣ ಅಂತ ಬಂದು ಇಲ್ಲಿ ಇದ್ದಿದ್ದು. 2 ತಿಂಗಳು ಏನಿದೆ ಆ ಒಂದು ಜಾಯಿಂಟ್ ಫ್ಯಾಮಿಲಿ ತರ ನಮ್ಮಷ್ಟು ಫ್ಯಾಮಿಲಿ ಸೇರ್ಕೊಂಡು.
ಹ್ಮ್ ಹ್ಮ್
ನನ್ಗೆ ಆ lock Down, ಹಾ ಗೋಲ್ಡನ್, ಆ ಲಾಕ್ ಡೌನ್ ನನ್ಗೆ ಎಲ್ಲರೂ ಹೇಳ್ತಿದ್ರಲ್ಲ ಸ್ಟ್ರೆಸ್, ಇರಿಟೇಷನ್, ಯಾವಾಗ ಹಂಗೇನು ಅನ್ಸೇ ಇಲ್ಲ ನನಗೆ.
golden days.
ಅದ್ ಮುಗ್ದಾಗ ನಾವೆಲ್ಲ ಅಳ್ತಾ ಇದ್ವಿ, ಹೋಗ್ಬೇಕಲ್ಲ ಅಂತ. ಸೊ ಆ ತರ ಒಂದು ಸ್ಪೆಷಲ್ ಪ್ಲೇಸ್ ನಂಗೆ ಮಲೆನಾಡು. ಸೊ ಯಾವತ್ತಿದ್ರು ಮಲೆನಾಡು ಹುಡುಗಿ ಅಂತ ಅನ್ಸ್ಕೊಳ್ಳೋದಕ್ಕೆ ಖುಷಿ.
Okay ಓಕೆ. ಹಾಗೇನೆ ಕೊನೆಯದಾಗಿ ಇನ್ನೊಂದು ಪ್ರಶ್ನೆ, ಈ ಒಂದು ಕೃಷ್ಣ ಪ್ರಣಯ ಸಖಿ ಸಿನಿಮಾ ನಿಮಗೆ ಬ್ರೇಕ್ ನೀಡಿದಂತಹ ಸಿನಿಮಾ, ಈ ಸಿನಿಮಾದ ನಂತರ ನಿಮಗೆ ಆಫರ್ಗಳು ಹೇಗ್ ಬರ್ತಾ ಇದೆ? ಹಾಗೆ ಕನ್ನಡವನ್ನ ಹೊರತುಪಡಿಸಿ ಬೇರೆ ಭಾಷೆಯ ಚಿತ್ರಗಳಲ್ಲೂ ಕೂಡ ನಟಿಸುವಂತಹ ಒಂದು ಆಫರ್ಸ್ ಏನಾರ ಬಂದಿದೆಯಾ ಹೇಗೆ?
ಸಿನಿಮಾ ತುಂಬಾ ಚೆನ್ನಾಗ್ ಬರ್ತಾ ಇದೆ. ಅಂದ್ರೆ ಕಾಲ್ಸ್ ಆಗಿರ್ಬೋದು ಎಲ್ಲ ಕನ್ವರ್ಟ್ ಆಗ್ತಾ ಇದೆ.
ಹ್ಮ್
ಸ್ಕ್ರಿಪ್ಟ್ ಎಲ್ಲ ಕೇಳ್ತಾ ಇದೀನಿ. ಬಟ್ ಏನಂದ್ರೆ ಇವಾಗ ಒಂದ್ ಈಗ ಜವಾಬ್ದಾರಿ ಸಿಕ್ಕಿರೋದ್ರಿಂದ ಇನ್ನೂ ಒಂದ್ ಸ್ವಲ್ಪ ಚೆನ್ನಾಗಿ, ಅಂದ್ರೆ ಈಗ ಆಲ್ರೆಡಿ ಜಾನ್ವಿಯಾಗಿ ಎಲ್ಲರೂ ನನ್ನ ನೋಡಿದ್ದಾರೆ, ಬೋಲ್ಡ್ ಕ್ಯಾರೆಕ್ಟರ್ ನೋಡಿದ್ದಾರೆ.
ಹ್ಮ್
ಸೊ ನೆಕ್ಸ್ಟ್ ಮಾಡೋದು ಆಶ್ಚರ್ಯ ಪಡ್ಬೇಕು ಜನ, ಅವಳೇನಾ ಇವಳು ಅಂತ.
ಹಾ, ಟ್ರಾನ್ಸ್ಫಾರ್ಮೇಶನ್ ಒಂದು.
ಆ ಟ್ರಾನ್ಸ್ಫಾರ್ಮೇಶನ್ ಇರೋ ತರ ಒಂದು ಕ್ಯಾರೆಕ್ಟರ್ನ ಚೂಸ್ ಮಾಡ್ಬೇಕು ಅಂತ ಆಸೆ ಇದೆ. ಅಂದ್ರೆ ನನ್ಗೆ ಹಳ್ಳಿ ಹುಡುಗಿ ಪಾತ್ರ ಮಾಡ್ಬೇಕು ಅಂತ ತುಂಬಾ ಆಸೆ ಇದೆ.
ಓಕೆ.
ಸೊ ಅದೇ ಆ ತರದ ಒಂದು ಸ್ಕ್ರಿಪ್ಟ್ ಬಂದ್ರೆ ಈಗ ಲಂಗ ದಾವಣಿ ಹಾಕೊಂಡು ಆ ಒಂದು ನಮ್ಮ ಒಂದು ಮಲೆನಾಡಿನ ಸ್ಕ್ರಿಪ್ಟ್ ಮಾಡ್ಬೇಕು ಅಂತಾನು ತುಂಬಾ ಆಸೆ ಇದೆ.
ಹಾ, ಯಾ,
ಈ ತರ ಸ್ಕ್ರಿಪ್ಟ್ ಗಳನ್ನ ನೋಡ್ಕೊಂಡು ಚೂಸ್ ಮಾಡೋಣ ಅಂತ I'm taking it. ಯಾಕಂದ್ರೆ ಇವಾಗ ಬರ್ತಾ ಇದೆ ದುಡ್ಡು ಮಾಡ್ಬಿಡೋಣ ಅಂತ ಸಿಕ್ಕಿದ್ದೆಲ್ಲ ಮಾಡೋದಕ್ಕಿಂತ ಜನರ ಪ್ರೀತಿ ಇಂಪಾರ್ಟೆಂಟ್. ಸೊ ಅವ್ರು ಯಾವ ತರ ಇಷ್ಟಪಡ್ತಾರೆ ಆ ತರ ಮಾಡ್ಕೊಂಡು ಹೋಗೋಣ ಅಂತ ಇದೀನಿ. ಅಂಡ್ ಬೇರೆ ಭಾಷೆ ಅಂತ ಅಂದ್ರೆ ಆ ಕಡೆಯಿಂದನೂ ಆಫರ್ಸ್ಗಳು ಬರ್ತಾ ಇದೆ. ಬಟ್ ಅದೇ ನೋಡ್ಕೊಂಡು ಫಸ್ಟ್ ನಮ್ ಕನ್ನಡದಲ್ಲಿ ನೆಲೆಯೂರಿ ಆಮೇಲೆ ನೋಡೋಣ ಅಂತ ಅನ್ಕೊಂಡಿದೀನಿ. ಬಟ್ ಆಮೇಲೆ ಅಲ್ಲಿ ಹೋದ್ರೂನು ಕನ್ನಡ ಬಿಟ್ಟು ಹೋಗ್ತೀನಿ ಅಂತ ನನ್ಗೆ ಯಾವತ್ತೂ ಅನ್ಸೋದೇ ಇಲ್ಲ.
ಓಕೆ,
ಯಾಕಂದ್ರೆ ನಾನು ಹೇಳ್ದಂಗೆ ಬೆಂಗಳೂರು ಆಗಿರ್ಬೋದು, ಮಲ್ನಾಡ್ ಆಗಿರ್ಬೋದು, ಕುಂದಾಪುರ ನಮ್ ಕೋಸ್ಟಲ್ ಆಗಿರ್ಬೋದು, ಇದೆಲ್ಲ ಅಂದ್ರೆ ಇಡೀ ಕರ್ನಾಟಕದ ನಾವು ಅಂತ ನಾರ್ತ್ ಕರ್ನಾಟಕ ಟಚ್ ಇಲ್ಲ ಬಿಟ್ರೆ ಈ ಕಡೆ ಫುಲ್ ನಮ್ಮವ್ರು ಇದ್ದಾರೆ, ನಮ್ ರಿಲೇಟಿವ್ಸ್, ಅಷ್ಟು ಜನ ಫ್ಯಾಮಿಲಿ.
ಬಿಟ್ರೆ
ಸೊ ಇಲ್ಲಿ ನಾವು ಫಸ್ಟ್ ಹೆಸರು ಮಾಡ್ಬೇಕು, ಇಲ್ಲಿ ನಾವು ಸೆಟಲ್ ಆಗ್ಬೇಕು, ಆಮೇಲೆ ಬೇರೆ ಭಾಷೆ. ಅಲ್ಲಿ ಎಷ್ಟೇ ದುಡ್ಡು ಜಾಸ್ತಿ ಕೊಟ್ರು, ಈಗ ಪಕ್ಕದ ಮನೆಯವರು ಎಷ್ಟೇ ಪನ್ನೀರ್ ಮಾಡಿದ್ರು ನಮ್ಮಮ್ಮ ನಮ್ಮಮ್ಮನೇ, ಇಲ್ಲಿ ಯಾಕೋ ನಮ್ ಬೇಳೆ ಸಾರೇ ನಮ್ಗ್ ಖುಷಿ.
ಪ್ರೀತಿ ಅದ್ ನಿಜ.
ಸೊ ನನ್ಗೆ ಕನ್ನಡ ಬಿಟ್ಟು ಹೋಗ್ಬೇಕು ಅನ್ನೋದ್ ಯಾವ್ದೇ ತರ ಐಡಿಯಾಸು ಇಲ್ಲ, ನಂಗೆ ಇಷ್ಟಾನೂ ಇಲ್ಲ. ನೀವೇ ದಬ್ಬಿದ್ರು ನಾನು ಹೋಗಲ್ಲ. ಸೊ ಇಲ್ಲೇ ಇರ್ತೀನಿ. ಇಲ್ಲೇ ಇನ್ನೂ 25 ವರ್ಷ ಆಯ್ತು, 10 ವರ್ಷ ಆಯ್ತು, 15 ವರ್ಷ ಆಯ್ತು ಅಂತ ಕನ್ನಡ ಇಂಡಸ್ಟ್ರಿ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಇದೀನಿ.
Okay
ಸೊ ನನ್ನ ಇನ್ಸ್ಪಿರೇಷನ್ ರಾಧಿಕಾ ಮ್ಯಾಮ್ ಆಗಿರ್ಬೋದು, ರಮ್ಯಾ ಮ್ಯಾಮ್ ಆಗಿರ್ಬೋದು, ಈಗ ರಚಿತಾ ಅವರಾಗಿರ್ಬೋದು, ಇವರೆಲ್ಲ ನಮ್ ಕನ್ನಡ ಇಂಡಸ್ಟ್ರಿಲಿ ಸ್ಟ್ರಾಂಗ್ ಆಗಿ ಇದ್ದಂಥವ್ರು. ಸೊ ಈ ತರ ನಂದು ಒಂದು ನೇಮ್ ಸ್ಟ್ರಾಂಗ್ ಆಗಿ ಇಡ್ಬೇಕು ಅಂತ ನೆಕ್ಸ್ಟ್ 5 ಇಯರ್ಸ್ ಗೋಲ್ ಅದೇ. ಸೊ ನೋಡ್ಬೇಕು ಏನಾಗುತ್ತೆ.
okay, it was a very nice talking to you. Thank you so much.
Thank you so much.
ನಿಮ್ಮ ಮುಂದಿನ ಸಿನಿಮಾಗಳು ಕೂಡ ಇದೇ ರೀತಿ ಬಿಗ್ ಹಿಟ್ ಅನ್ನ ಕಾಣ್ಲಿ, ನೂರಾರು ದಿನ ಥಿಯೇಟರ್ಸ್ ಗಳಲ್ಲಿ ಓಡ್ಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ.
Thank you ma'am.
ನಮ್ಮ ಕನ್ನಡ ಮೀಡಿಯಂ ಜೊತೆ ಮಾತನಾಡೋದಕ್ಕೆ ಧನ್ಯವಾದಗಳು.
Thank you so much. Thank you. ಇಲ್ಲಿ ತನಕ ನೋಡಿರೋ ಎಲ್ಲಾ ಪ್ರೇಕ್ಷಕರಿಗೂ thank you so much.
Okay, ನೋಡಿದ್ರಲ್ಲ, ಶರಣ್ಯ ಅವ್ರ ಜೊತೆ ಮಾತಾಡಿದ್ವಿ. ಶರಣ್ಯ ಅವರು ಕೃಷ್ಣ ಪ್ರಣಯ ಸಖಿ ಮೂವಿಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ ಜೊತೆ ಹಂಚ್ಕೊಂಡಿದ್ದಾರೆ. ಇದೇ ರೀತಿ ಮತ್ತಷ್ಟು ನಟ ನಟಿಯರೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7, ಸಂಭವಿಸುವ ಸಮಸ್ತರ ನಡುವೆ.